ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಮ್ಮ ರೋಸ್ ತೋಟಕ್ಕೆ ಇವತ್ತು ನಮ್ಮ ನೆಟ್ ಸರ್ಫ್ ಪ್ರಾಡಕ್ಟ್ಸ್ ಇವತ್ತು ಬಳಕೆ ಮಾಡ್ತಾ ಇದ್ದಾರೆ. ನಮ್ಮ ಸೇತು ಮತ್ತು ಆಮೇಲೆ NPK ಅನ್ನೋ ಪ್ರಾಡಕ್ಟು ಬಳಕೆ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಈ ತೋಟಕ್ಕೆ ನಾವು ಮತ್ತು ಬೆಲ್ಲ ಕೂಡ ಹಾಕಿ ಅಂತ ಹೇಳಿದ್ವಿ. ಬೆಲ್ಲ ಮತ್ತು ಮೊಸರು ಸಮೇತ ಅದು ಹಾಕಿ ಡ್ರಮ್ಮಲ್ಲಿ ಹಾಕಿ ಇವತ್ತು ಡ್ರಿಪ್ಪಲ್ಲಿ ಕೂಡ ಕೊಡ್ತಾ ಇದ್ದಾರೆ ನಮ್ಮ ಅಣ್ಣವ್ರಿಗೆ. ಸೊ ಅಣ್ಣ, ನಿಮ್ಮ ಕಡೆಯಿಂದ ಏನಾದರೂ ಒಂದು ಎರಡು ಮಾತು ಹೇಳ್ತೀರಾ? ಮತ್ತು ನಿಮ್ಮ ಹೆಸರು ಮತ್ತು?
ಹಾಂ, ಹೇಳ್ತೀನಿ ಹೇಳ್ತೀನಿ.
ಹಾಂ,
ಇದು ನಮ್ಮ ಫ್ರೆಂಡ್ ಒಬ್ಬರು ಅರುಣ್ ಅಂತ, ಅವರೆಲ್ಲ ಬಳಸ್ತಾಯಿದ್ರು.
ಓಕೆ. ಹಾಂ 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 ಹಾಂ
ಈಗ ಅವರು ಈ ಪ್ರಾಡಕ್ಟು ನಮಗೆ ತರಿಸ್ಕೊಟ್ಟಿದ್ದಾರೆ.
ಓಕೆ. ಹಾಂ ಹಾಂ
ನೋಡೋಣ, ಇದನ್ನು ಬಿಟ್ಟು ಈ ಥರ ಎಲ್ಲ ಬರ್ಲಾಗೋಗಿತ್ತು.
ಓಕೆ. ಹಾಂ ಹಾಂ
ಈಗ ನೋಡೋಣ, ಇದನ್ನು ಬಿಟ್ಟು ಏನಾದರೂ ನಮಗೆ ಫಲಿತಾಂಶ ಸಿಗ್ತದೆ ಏನೋ ನೋಡೋಣ ಸರ್.
ಹಾಂ ಓಕೆ.
ಎಲ್ಲ ಬಿಡ್ತಾಯಿದ್ದೀವಿ ಡ್ರಮ್ಮಲ್ಲಿ.
ಹಾಂ ಅಣ್ಣ, ನಿಮ್ಮ ಹೆಸರು?
ಮುನ್ರಾಜ್ ಅಂತ.
ಮುನಿರಾಜು ಅಂತ. ನಿಮ್ಮದು ಯಾವ ಊರಣ್ಣ ನಿಮ್ಮದು?
ಮಲ್ಲಸಂದ್ರ ಸರ್.
ಮಲ್ಲಸಂದ್ರ. ಓಕೆ, ನೀವು ಇಲ್ಲಿ ಬಂದು ಈಗ ನೀವು ತೋಟ ಮಾಡ್ತಾ ಇದ್ದೀರಾ?
ಹಾಂ, ಇಲ್ಲಿ ತೋಟ ಮಾಡ್ತಾಯಿದ್ದೀವಿ.
ಓಕೆ ಓಕೆ ಹಾಂ ಹಾಂ. ಸ್ನೇಹಿತರೆ, ಇವತ್ತು ಅವರು ನಮ್ಮ ಅರುಣ್ ಅಂತ ಹೇಳ್ಬಿಟ್ಟು ಅವರು ಪ್ರಾಡಕ್ಟ್ ಬಳಕೆ ಮಾಡ್ತಿದ್ರು. ಸೊ ಅವ್ರನ್ನ ನೋಡಿ ಇವತ್ತು ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಪ್ರಾಡಕ್ಟ್ ನಮ್ಮದು ತರಿಸಿ ಇವತ್ತು ಬಳಕೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. 100% ಒಂದು ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ಸೊ ಸ್ನೇಹಿತರೆ, ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು 9902168161 ಅಂತ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಯಾಕೆಂದರೆ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಸಬ್ಸ್ಕ್ರೈಬ್ ನಮಗೆ ಮತ್ತೆ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ನಮಗೊಂದು ಭಾರಿ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.